ನಮ್ಮನೆ ಸುತ್ತಮುತ್ತ ಎಲ್ಲ ಹೊರ್ಗೆ ನೀರು ಹರಿತಾ ಇದೆ ತುಂಬೆ ನೋಡಿ. ನೋಡಿ ದಾದನ ಧೈರ್ಯನ ಫ್ರೆಂಡ್ಸ್. ಆ ಕಡೆ ಮತ್ತು ಈ ಕಡೆನೂ ಅಷ್ಟೇ ಫ್ರೆಂಡ್ಸ್. ಅಲ್ಲಿ ದೇವ್ರ ಮನೆಯೆಲ್ಲ ಮುಳುಗ್ಬಿಟ್ಟಿದೆ
ಹೀಗೆ ಜೋಗ ಜಲಪಾತವನ್ನು ನೋಡಿಕೊಳ್ತಿದ್ದಾರೆ. ಬನ್ನಿ ಬನ್ನಿ.
ಫ್ರೆಂಡ್ಸ್. ಇಲ್ಲಿ ನೋಡಿ ಸೇಡಿ ಮಣ್ಣುಂಟು, ನಾವು ದೇವರಿಗೆಲ್ಲ ಬಳಸ್ತೀವಿ ನೋಡಿ ಸೇಡಿ. ರಾತ್ರಿಯಿಂದ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಇವಾಗ ಸ್ವಲ್ಪ ಕಡಿಮೆ ಇದೆ, ಅದ್ರ ವಾತಾವರಣ ಎಲ್ಲ ಬದಲಾಗಿಲ್ಲ. ನಮ್ಮನೆ ಸುತ್ತಮುತ್ತ ಎಲ್ಲ ಹೊರ್ಗೆ ನೀರು ಹರಿತಾ ಇದೆ ತುಂಬೆ ನೋಡಿ. ಆ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ಮನೆ ಆ ಕಡೆ ಹಿಂದ್ಗಡೆಗೆ ಫುಲ್ ಹೊರ್ಗೆ ಇದ್ದಿದೆ ನೀರು. ಆಮೇಲೆ ಆ ಕಡೆ ಈ ಕಡೆ ಎರಡು ಕಡೆನೂ ಪಾಲಾಗಿ ಹರಿದು ಹೋಗ್ತಾ ಇದೆ. ಎಲ್ಲ ನೋಡಿದ್ರೂ ನೀರೇ ನೀರು ಫ್ರೆಂಡ್ಸ್. ನೋಡಿ ಹಿಂದ್ಗಡೆಗೆ ಫುಲ್ ಅಲ್ಲೆಲ್ಲನೂ ಬಟ್ಟೆ ಬಟ್ಟೆ ಕಾಣಿಸ್ತಿದೆ ನೋಡಿ, ಅಲ್ಲೆಲ್ಲ ನೀರು ಬರ್ತಿದೆ, ಹೊರಗೆ ನೀರು ನೋಡಿ. ಬೇಸಿಗೆಯಲ್ಲೂ ಇದೇ ಥರ ಇದ್ದರೆ ಎಷ್ಟು ಖುಷಿ ಆಗ್ತಿತ್ತಲ್ಲ ಫ್ರೆಂಡ್ಸ್, ನೀರೇ ನೀರಾಗಿರ್ತಿತ್ತು. ಆಮೇಲೆ ನನ್ನ ಹೂವಿನ ಗಿಡಗಳೆಲ್ಲ ನೋಡಿ ಈ ಥರ ಆಗಿದೆ ಫ್ರೆಂಡ್ಸ್. ಜೋರು ಮಳೆ ನೋಡಿ, ಹಾಗಾಗಿ ನಮ್ಮನೆ ಹತ್ರ ಎಲ್ಲ ಹೊರ್ಗೆ ನೀರು ಎದ್ದುಬಿಟ್ಟಿದೆ, ಬೆಟ್ಟದವರೆಗೆ ಪರಿಶುದ್ಧವಾದ ನೀರು ನೋಡಿ. ಕಲ್ಲಿನ ಸಂದಿಯಲ್ಲೆಲ್ಲ ಈ ಥರ ನೀರು ಬರ್ತಿದೆ, ಹೊರಗೆ ನೀರು. ಇವತ್ತು ನೋಡಿ ಫ್ರೆಂಡ್ಸ್ ಬಾವಿಯಲ್ಲಿ ನೀರನ್ನು ಒಂದು ಐದಾರು ಲಿಂಗ್ ರಿಂಗ್ ಅಷ್ಟೇ ಇರೋದು, ಅಷ್ಟು ಮೇಲೆ ಬಂದ್ಬಿಟ್ಟದ್ದು.
ಲಿಂಬು ಗಿಡವನ್ನು ಸರಿ ಮಾಡುತ್ತಾ
ಬರ್ತಾನ.
ಹಾ, ಬರ್ತಾರೆ.
ಇದ್ದಾರೆ ಫ್ರೆಂಡ್ಸ್ ದಾದನ
ಹಾ,
ನಿಲ್ಲು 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 ನಿಲ್ಲು, ಗಡಿಬಿಡಿ ಮಾಡು.
ಕಡೆ.
ಹೋಗ್ಲೆ ಹೋಗ್ಲೆ ನೋಡು ನಂದು ಗಚ್ಚು.
ಇಲ್ಲ, ಅದು ಮುರ್ದ ನಿಲ್ಲ ನಿಲ್ಲ ದಿಗು, ಅದು ಲಡ್ಡ ದಿಗ್ಲು.
ಹಾ, ತೊಂದ್ರೆ ಇಲ್ಲ, ಎಸ್.
ಹಾ, ತೊಂದ್ರೆ ಇಲ್ಲ ಅದು.
ಹಾ, ಎಸ್.
ಹಾ, ಅಲ್ಲೇ ಹೆಚ್ಚು.
ನನಗೆ ಈ ಹಗ್ಗ ಬರುವವರೆಗೆ ಹೆದರಿಕೆ. ಹಾ, ಬರ್ಲಿ.
ಹಾ, ಬರ್ಲಿ ನೋಡು.
ನಿಲ್ಲ, ಮತ್ತೊಂದು ಬೇಕಲ್ಲ.
ಹಾ,
ಹಾ, ಬರ್ಲಿ.
ಮತ್ತೊಂದು ಊಟ ಕೊಡ.
ಎಂತ ಗಿಡ ಆಯ್ತಾ?
ಇಟ್ಟಲ್ಲ ಕುಡುಕೆ.
ಇಲ್ಲ,
ಬರುದಿಲ್ಲ ಅದು.
ಎಂತ ಬರುದಿಲ್ಲ? ಎಂತ ಆಯ್ತು ಹೀಗೆ?
ನೋಡಿ, ನಾಲ್ಕು ಜನರ
ಮೇಲೆ ಕಪ್ಪು ಐತಲ್ಲ,
ಒಂದ್ಸಲ ನೀ ಗಟ್ಟಿ ಹಿಡ್ಕ.
ಪರಿಶ್ರಮದಿಂದ ಲಿಂಬು ಗಿಡವನ್ನು ನಿಲ್ಲಿಸಿದ್ವಿ ಫ್ರೆಂಡ್ಸ್.
ಗಟ್ಟಿ ಹಿಡ್ಕ ಮೇಲೆ ಇದಕ್ಕೆ ಕೊಡುವ.
ಹೆಗ್ಲು ಕೊಡ ತಮ್ಮ, ಹೆಗ್ಲಿಗೆ.
ಹೆಗಲಿಗೆ ಕೊಟ್ಟ.
ಹ್ಮ್ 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 ಈ ಹೆಗಲು ಕೊಡು, ದಾರುಡಿರೋದು.
ಅದು ಒಣಗೋಗದೆ.
ಅದು ಸುತ್ತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್.
ಈ ಹೆಗಲು.
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹತ್ತು ಗಂಟೆ ಆಯಿತು. ನಾನು ಇವಾಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಒಂದೆರಡು ಕೆಲಸ ಆಯಿತು, ಅದರ ಕ್ಲಿಪ್ಪಿಂಗನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೇ ಲಿಂಬು ಗಿಡವನ್ನು ಸರಿ ಮಾಡಾಯಿತು. ಮತ್ತು ಮನೆ ಹತ್ರ ಎಲ್ಲ ಹೊರಗೆ ನೀರನ್ನು ಬಂದಿರೋದನ್ನು ತೋರಿಸಿದ್ದಾಗಿದೆ ಫ್ರೆಂಡ್ಸ್. ಎರಡು ಕ್ಲಿಪ್ಪನ್ನು ಮೊದಲೇ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಬ್ಲಾಗ್ನ ಇಂಟ್ರಡಕ್ಷನ್ ಆಗಿದೆ. ಹಾಗೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go friends. ಇವಾಗ ನಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆ ನೋಡಿ, ಅಲ್ಲಿ ಬಂದೆ ಫ್ರೆಂಡ್ಸ್. ಇವತ್ತು ನಾವು ನಮ್ಮ ಹಳೆ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಪ್ಪಂದಿರು, ಚಿಕ್ಕಪ್ಪಂದಿರು ಎಲ್ಲರೂ ಸೇರ್ಕೊಂಡು ಇವತ್ತೊಂದು ನಮ್ಮ ಹಳೆ ಮನೆಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ದದ್ದ ಹೊಂಟಿದ್ದೀವಿ ಮನೆಯಿಂದ. ಮತ್ತು ಒಂದು ರೈನ್ ಕೋಟ್ ಬೇಕಾಯ್ತು ಫ್ರೆಂಡ್ಸ್ ನನಗೀಗ. ಮತ್ತು ನಮ್ಮ ಮನೆಯಲ್ಲಿ ರೈನ್ ಕೋಟ್ ಇದೆ ಒಂದೆರಡು ಮೂರು, ಅದೆಲ್ಲನೂ ತೋಟಕ್ಕೆಲ್ಲ ಹಾಕೊಂಡೋಗಿ ಫುಲ್ಲು ಮಣ್ಣಾಗಿಬಿಟ್ಟಿದೆ. ಹಾಗಾಗಿ ಈಗ ಒಂದು ಹೊಸ ರೈನ್ ಕೋಟನ್ನು ತಗೊಂಡು ಹೋಗುವ ಅಂತ ಬಂದೆ ಫ್ರೆಂಡ್ಸ್. ಈ ಲೈಟ್ ಗ್ರೀನ್ ಕಲರ್ ಅಂದರೆ ಪ್ಯಾರೋಟ್ ಗ್ರೀನ್ ಕಲರ್ ರೈನ್ ಕೋಟ್ ಅಂತ ಕಂಡೆ. ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಟ್ರೆಂಡಿಂಗಲ್ಲಿದೆ ನೋಡಿ. ನೂರು ರೂಪಾಯಿ ರೈನ್ ಕೋಟ್. ಮತ್ತು ಇದು ಒಳ್ಳೆ ಯೂಸ್ ಆಗ್ತದೆ, rough and tough use and ಥ್ರೋನು ಮಾಡ್ಬೋದು ನೋಡಿ. ಮತ್ತು ಜಾಸ್ತಿ ಹಣ ಕೂಡ ಎಲ್ಲ ಕೊಡಬೇಕು ಅಂತಿಲ್ಲ, ಚೀಪಾಗಿ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗ್ತದೆ. ಇದರಲ್ಲಂತೂ ಒಂದು ಡ್ರಾಪ್ ನೀರು ಕೂಡ ಬ ಮೈ ಒಳಗೆ ಸೇರ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಒದ್ದೆನೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಈ ರೈನ್ ಕೋಟ್ ಮಾತ್ರ. ನೂರು ರೂಪಾಯಿ ಕೊಟ್ಟರು ಸಾವಿರ ರೂಪಾಯಿ ಆಗೋಷ್ಟು ವರ್ತ್ ಉಂಟು ನೋಡಿ, ಚೆನ್ನಾಗಿದೆ ಈ ಲೈಟ್ ಗ್ರೀನ್.
ಫ್ರೆಂಡ್ಸ್, ಹೋಗ್ತಾ ನಮಗೆ ರೋಡಲ್ಲಿ ಎಲ್ಲ ಬೇಕಾದಷ್ಟು ಹೊಳೆ ಎಲ್ಲ ಕಾಣಿಸುತ್ತೆ. ಇದು ನಮ್ಮ ಮೂರು ಹೊಳೆ ಸೇರ್ತದಂತ ಹೇಳಿದ್ದೆ ನೋಡಿ. ದಾದಾ ಹೋಗ್ಬೇಡವಾ, ನಮ್ಮ ಮೂರು ಹೊಳೆ ಸೇರ್ತದಂತ ಹೇಳಿದ್ದೆ ನೋಡಿ. ಯಾವುದು ಮುಕ್ತಿ ಹೊಳೆ, ನಮ್ಮ ಜನ್ಕಡ್ಕಲ್ ಹೊಳೆ, ಆಮೇಲೆ ಚಿಕ್ಕೊಳ್ಳಿ ಹೊಳೆ. ಆ ಮೂರುನು ಈ ನದಿಗೆ ಸೇರಾಗಿದೆ ಫ್ರೆಂಡ್ಸ್. ಇದಿನ್ನು ಗುಂಡ್ಬಳ ನದಿಗೆ ಹೋಗಿ ಸೇರೋದು. ಅದ ನೋಡಿ ಎಷ್ಟು ಹತ್ರ ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ಆ ಕಡೆ ತೋಟ ಎಲ್ಲನೂ ಮುಳುಗಡೆ ಆಗಿದೆ. ಇವಾಗ ಸ್ವಲ್ಪ ಕಡಿಮೆ ಇತ್ತು, ಇನ್ನೂ ಜಾಸ್ತಿ ನೀರು ಬಂದಿತ್ತು ಇಲ್ಲಿ ರೋಡ್ ಹತ್ರ ಎಲ್ಲ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ದಾದಾ ನೋಡಿ ದಾದನ್ ಧೈರ್ಯನ ಫ್ರೆಂಡ್ಸ್. ಮೊದ್ಲೆಲ್ಲ ಈ ಹೊಳೆಯನ್ನೆಲ್ಲ ದಾಟ್ಕೊಂಡೆಲ್ಲ ಜನರು ನಮ್ಮ ಊರಿಗೆಲ್ಲ ಹೋಗ್ತಾ ಇದ್ರು. ಈಗ ಯಾಕೋ ಈ ತರದ ರೋಡ್ಗಳಾಗಿದೆ ಬಿಟ್ರೆ ಫ್ರೆಂಡ್ಸ್. ಮೊದ್ಲೆಲ್ಲ ಈ ನದಿಯೆಲ್ಲ ದಾಟ್ಕೊಂಡು ಹೋಗೋದೇ ಆಗಿತ್ತು ನಮ್ಮ ಊರಿಗೆಲ್ಲ. ನೋಡಿ ಎಷ್ಟು ನೀರು ಅಂದ್ರೆ ಫ್ರೆಂಡ್ಸ್, ವಿಶಾಲವಾದ ಹೊಳೆ ಇದಂತೂ. ಗುಂಡ್ಬಳ ನದಿಗೆ ಹೋಗಿ ಸೇರಿದ್ರೆ ಇನ್ನು ಎಷ್ಟು ದೊಡ್ಡ ನೀರು ಹೋಗಿ ನೆರೆ ಆಗ್ಬೇಡ ಅಲ್ಲ ಹೇಳಿ. ನೋಡಿ ನೋಡ್ತಾ ಇದ್ರೇನೆ ತಲೆ ತಿರುಗ್ತದೆ ಫ್ರೆಂಡ್ಸ್. ಇದಂತೂ ನಮ್ಗೆ ಅಲ್ಲಿಂದಾನೇ ಕಾಣಿಸ್ತಾ ಇರ್ತದೆ ಬರುವಾಗ ರಸ್ತೆಯಲ್ಲಿ. ಆಮೇಲೆ ಹೊರಡೋದು ಹೊಸ ಕುಳಿಗೆ. ಮೊಬೈಲಲ್ಲಿ ಅಷ್ಟು ಕಾಣೋದಿಲ್ಲ ಫ್ರೆಂಡ್ಸ್, ಇಲ್ಲಿ ರಿಯಲ್ ಆಗಿ ನಿಂತು ನೋಡಬೇಕು, ತಲೆ ತಿರುಗೋದು ಪಕ್ಕ. ಫ್ರೆಂಡ್ಸ್, ಗುಂಡ್ಬಳ ನದಿ ನೋಡಿ ಇಲ್ಲಿ ಹಡಿನಬಳದಲ್ಲಿ ನೆರೆ ತಂದಿರೋದು. ಫುಲ್ ನೆರೆ ಫ್ರೆಂಡ್ಸ್, ಎಲ್ಲರ ಮನೆಗೆ ಹೋಗ್ಬಿಟ್ಟಿದೆ. ಇದು ಹಡಿನಬಳ ಸೇತುವೆ, ಆ ಕಡೆ ಈ ಕಡೆ ಎಲ್ಲ ಕಡೆನೂ ಅಷ್ಟೇ ಫುಲ್ ನೀರು. ನೋಡಿ ಫ್ರೆಂಡ್ಸ್, ಎಲ್ಲರ ಮನೆಗೆಲ್ಲ ಹೋಗ್ಬಿಟ್ಟಿದೆ ನೀರು ಇಲ್ಲಿ ಹಡಿನಬಳದಲ್ಲಿ. ನಾನಿಲ್ಲಿ ಸೇತುವೆ ಮೇಲಿಂದ ವಿಡಿಯೋ ಮಾಡಿದ್ದು ನೋಡಿ ಇಲ್ಲಿ ಮನೆಗೆಲ್ಲ. ಆ ಕಡೆ ಮತ್ತೆ ಈ ಕಡೆನೂ ಅಷ್ಟೇ ಫ್ರೆಂಡ್ಸ್, ಅಲ್ಲಿ ದೇವ್ರ ಮನೆಯೆಲ್ಲ ಮುಳುಗ್ಬಿಟ್ಟಿದೆ ನೋಡಿ ಇಲ್ಲಿ ಎಲ್ಲ.
ಹಾಯ್ ಫ್ರೆಂಡ್ಸ್, ಟೈಮ್ ಈಗ ನಾಲ್ಕು ಗಂಟೆ. ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ನಾವೀಗ ಹೊಸ ಕೋಳಿ ಚಿಕ್ಕಪ್ಪನ ಮನೆಯಲ್ಲಿ ಇದ್ದದ್ದು. ಇಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ಮಳೆಲಂತೂ ಇಲ್ಲೆಲ್ಲ ನೆರೆ ಬಂದಿದೆ, ಗಂಜಿ ಕೇಂದ್ರ ಮಾಡಿದ್ದಾರೆ. ಹಾಗೆ ನಮ್ಮ ದೊಡ್ಡ ಚಿಕ್ಕಪ್ಪನ ಮನೆ ತೋಟಕ್ಕೆಲ್ಲ ನೀರು ಬಂದಿದೆ ಫ್ರೆಂಡ್ಸ್. ಇವಾಗ ತೋರಿಸ್ತೀನಿ ನೋಡಿ. ಮಳೆ ಅಂದ್ರೆ ಇಲ್ಲೊಂದು ಬಾವಿ ಉಂಟು ಫ್ರೆಂಡ್ಸ್. ಈ ಬಾವಿ ನೋಡಿ, ಸಣ್ಣ ನೀರೊಂಡಾದಾಗ ಆಗಿದೆ ಬಾವಿನಯ್ಯ. ಇಲ್ಲೆಲ್ಲ ನೆರೆ ಬಂದಿದೆ ಅಲ್ಲಿ. ಇದ್ ನೋಡಿ ಚಿಕ್ಕಪ್ಪನ ಮನೆ ಬಾವಿಲಿ ನೀರ ಫ್ರೆಂಡ್ಸ್. ಚಿಕ್ಕಪ್ಪನ ಮನೆ ತೋಟಕ್ಕೆ ನೆರೆ ಬಂದಿದೆ. ಇಲ್ಲಿ ಎಲ್ಲರ ಮನೆಗೂ ಅಷ್ಟೇ ನೀರು ಹೋಗಿದೆ ನೋಡಿ. ಅಲ್ಲೆಲ್ಲ ಮ ಇರುವಂತ ಮನೆ ಎಲ್ಲ ಮುಳುಗಡೆ ಆಗಿದೆ. ಇದು ನಮ್ಮ ಚಿಕ್ಕಪ್ಪನ ಮನೆ ತೋಟ ನೋಡಿ, ಇಲ್ಲೆಲ್ಲಾನು ಅಷ್ಟೇ ನೀರು ಬಂದ್ಬಿಟ್ಟಿದೆ. ಅಲ್ಲೆಲ್ಲ ಮನೆ ಇದೆ ಫ್ರೆಂಡ್ಸ್, ಅಲ್ಲಿ ನೋಡಿ ಮನೆ ಎಲ್ಲ ಫುಲ್ ನೀರಲ್ಲಿ ತುಂಬ್ಕೊಬಿಟ್ಟಿದೆ.
ನನ್ನ ಹೆಸರು ಮಯೂರಿ ರಮೇಶ್ ನಾಯ್ಕ. ನಾವು ಹೀಗೆ ಜೋಗ ಜಲಪಾತವನ್ನು ನೋಡ್ಕೊಳ್ತಿದ್ದಾರೆ.
ಮಗಳು ಹೋಗೋ ಬಸ್ರು.
ಬನ್ನಿ ಬನ್ನಿ.
ಹಾ, ಇಲ್ಲೆಂತಾಗದೆ ಮಯೂರಿ?
ಇಲ್ಲಿ ಅಲ್ಲಿ ಹೊಸನ ಮರ ಬಿದ್ದಿತ್ತು, ಇಲ್ಲಿ ಮೊನ್ನೆ ಷಷ್ಠಿಯ ತೆಂಪಿಗೆ ಮರ ಬಿದ್ದಿತ್ತು.
ಹಾ
ಬನ್ನಿ.
ನೋಡಿ ಇಲ್ಲಿ ಚಿಕ್ಕಪ್ಪನ ಮನೆ ಹತ್ರ ಗುಡ್ಡ ಕುಸಿತ.
ಇಲ್ಲ ರೀ, ದಾರಿ ಎಲ್ಲ ಹೋಗಕ್ಕಾಗ್ದಿಲ್ಲ, ರೋಡ್ ಬ್ಲಾಕ್ ಆಗೋಗಿದೆ. ಬನ್ನಿ, ದಾರಿಯನ್ನು ದಾರಿಯನ್ನು ತೋರಿಸ್ಕೊಡ್ತೇನೆ.
ಈಗ ಹಿಂಗೆ ಹತ್ತು ಹೋಗುದಾ? ಎಂತ ಎಲ್ಗೋಗುದು ದಾರಿ ಶಾಲೆಗೆ?
ಹಾ, ಹಿಂಗತ್ತಿ ಏನು?
ಫ್ರೆಂಡ್ಸ್, ನನ್ ಬಿಟ್ರೆ ಬ್ಲಾಗಲ್ಲಿ ಮಾತಾಡೋದಂದ್ರೆ ಮಯೂರಿ ನಾಲನೇ ಮಯೂರಿ. ಇವಳು ಅಷ್ಟೇ ನನ್ನ ಬ್ಲಾಗ್ಸ್ ಎಲ್ಲ ನೋಡ್ಕೊಂಡು ಫ್ರೆಂಡ್ಸ್, ಅವ್ರ ಅಮ್ಮನ ಮೊಬೈಲ್ ತಕೊಂಡು ವಿಡಿಯೋ ಮಾಡ್ತಾ ಇರ್ತಾಳೆ.
ನಮ್ಮ ಶಾಲೆ ಕಾಣ್ತಿದೆ ಅಲ್ಲಿ ನೋಡಿ.
ಹಾ ಹಾ ಅಲ್ಲಿ ಎಂತಾಗದ ಈಗ?
ಅಲ್ಲಿ ಈಗ ವಿವೇಕೋತಿದೆ ಆಗಿದೆ.
ಹಾ
ಹೂವಲ ಹೂಗಳನ್ನು ನೆಟ್ಟಿದ್ದಾರೆ.
ಮಳೆ ಜೋರೇ ಸಿಳುದೇ ಇಲ್ಲ ಅಂತದೆ.
ಹಾ ಈಗ ನೆರೆ ಬಂದರೆಲ್ಲ ಅಲ್ಲ ಉಳ್ದರಿಯಾ ಗಂಜಿ ಕೇಂದ್ರ ಅಲ್ವಾ?
ಹಾ
ಈಗ ಎಲ್ಲಿ ಹೋಯ್ತಿದ್ರು ನಾವು?
ನಾವು ಜೋಗ ಜಲಪಾತಕ್ಕೆ.
<laughs> ನಾನು ಮಯೂರಿ ಹಾಗೂ ಮಯೂರಿ ಅಮ್ಮ.
ಮತ್ತೆ ಆ
ಎಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಎಂತ ಕಾಣಿಸ್ತದೆ ಮಯೂರಿ ಆ ಗುಡ್ಡದಲ್ಲಿ ಹೇಳೆ?
ಹಾ
ಊಟ ಆಯ್ತಾ?
ಆ ಗುಡ್ಡದಲ್ಲಿ ಎಂತ ಕಾಣಿಸ್ತದೆ ಹೇಳು?
ಮತ್ತೇನು ಊಟ ಆಯ್ತಾ ಗಂಜಿ ಕೇಂದ್ರದಲ್ಲಿ?
ಮರಗಳು
ಕರಿಕಾನ ಪರಮೇಶ್ವರಿ ದೇವಸ್ಥಾನ ಕಾಣಿಸ್ತದೆ ಫ್ರೆಂಡ್ಸ್. ಆದ್ರೆ ಈಗ ಮಳೆಯಾಗಿ ಮಂಜು ತುಂಬ್ಕೊಬಿಟ್ಟಿದೆ. ಇಲ್ಲಿಂದ ಕರಿಕಾನ ಪರಮೇಶ್ವರಿ ದೇವಸ್ಥಾನ ಕಾಣಿಸ್ತದೆ ಅಲ್ಲಿ. ಇದೊಂದು ಪ್ಲೇಸ್ ಚಂದ ಇದೆ ಫ್ರೆಂಡ್ಸ್. ನೋಡಿ ನಾವು ಫಾಲ್ಸ್ ಹತ್ರ ಬಂದ್ವಿ, ಹೇಗುಂಟು ಅಂತ ನೋಡೋಣ. ಮಳೆ ಇಲ್ದಾಗಿದ್ದಾವಾಗೆಲ್ಲ ಅಂದ್ರೆ ನೀರು ಇನ್ನೂ ಕಡಿಮೆ ಇದ್ದಾಗೆಲ್ಲ ಇನ್ನೂ ಮೇಲ್ಗಡೆ ಎಲ್ಲ ಹೋಗಿ ನೋಡ್ಬೋದಂತೆ, ಚೆನ್ನಾಗಿರುವಂಥ ವ್ಯೂ ಇದೆಯಂತೆ. ಇವಾಗ ಹೆಂಗುಂಟು ಅಂತ ನೋಡುವ. ಈಗ ನೀರಂತೂ ಸಿಕ್ಕಾಪಟ್ಟೆ ಇರುತ್ತೆ.
ಮಳೆಗಳಲ್ಲ
ಚೌತಿ ಟೈಮಲ್ಲಿ ಬರ್ಬೇಕು, ಮಸ್ತ್ ಇರ್ತದೆ ಇಲ್ಲಿ.
ಹಾ ಹೌದೌದು
ಬಾರಿ ನಾ ಇಲ್ಲಿದ್ದೆ ಬಗ್ಗಿ ಇಲ್ಲ
ನೋಡಿ ಬಿಡ್ಬಿಡ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್,
ಅಮ್ಮ
ಇದು ಕಾಡಿಂದ ಹರ್ಕೊಂಡು ಬರ್ತದೆ ಫ್ರೆಂಡ್ಸ್.
ನೋಡಿ ಗೌಜಿ ಆತಂಕ ಆಯ್ತದೆ.
ಫ್ರೆಂಡ್ಸ್ ಇಲ್ಲಿ ನೋಡಿ ಸೇಡಿ ಮಣ್ಣುಂಟು, ನಾವು ದೇವರಿಗೆಲ್ಲ ಬಳಸ್ತೇವೆ ನೋಡಿ ಸೇಡಿ, ಬಾಗಿಲಿಗೆಲ್ಲ ಬರೆಯೋದು ಅದೆಲ್ಲ ಇದೇ ಮಣ್ಣಿಂದ ಮಾಡೋದೆ ಸೇಡಿ. ಅದು ಈಗೆಲ್ಲ ಮಳೆಗಾಲದಲ್ಲಿ ಇದರಿಂದ ಇಸ್ದು ಬಂದಿದೆ ನೋಡಿ. ಇದು ಫುಲ್ ಸೇಡಿ ಮಣ್ಣು. ಈ ಸೇಡಿಯನ್ನು ನಾವು ಸಂಕ್ರಾಂತಿ ಟೈಮ್ ಬರ್ತದಲ್ಲ ಜನವರಿ, ಆ ಟೈಮಲ್ಲಿ ಮಾತ್ರ ಮಾಡೋದು, ಎಲ್ಲ ಟೈಮಲ್ಲೆಲ್ಲ ಆಗೋದಿಲ್ಲ. ಮತ್ತು ಮಣ್ಣಲ್ಲಿ ನೋಡಿ ಈ ಥರ ಉಂಟು ಇದು ಸೇಡಿ, ನಮ್ಮ ಚಿಕ್ಕಪ್ಪನ ಮನೆ ಹತ್ತಿರ ಇರ್ತದೆ.
ಇಲ್ಲಿ ಮುಳ್ಳು ಅದೇ ನೋಡಿ, ಮುಳ್ಳು
ಇಲ್ಲಿಂದೆಲ್ಲ ಫುಲ್ ಅಲ್ಲಿವರೆಗೂ ಹರ್ಕೊಂಡು ಹೋಗಿದೆ ಸೇಡಿ.
ಎಲ್ಲ ಇಲ್ಲ ಇಲ್ಲ
ಇಲ್ಲಿ ನೋಡಿ ಎಷ್ಟು ಚಂದ ಸೇಡಿಯಾಗಿದೆ. ಇದನ್ನು ನಾವು ನೀರಲ್ಲಿ ಹಾಕಿ
ನೋಡಿ ಇಲ್ಲ ನೋಡಿ
ನೋಡಿ ಈ ಥರ ಉಂಟು ಸೀಡಿ.
ಹ್ಮ್.
ನಮ್ಮ ಮಯೂರಿ ನೋಡಿ ಎಷ್ಟು ಚಂದ ಮಾಡಿ ತೋರಿಸ್ತಿದ್ದಾಳೆ ಅಲ್ಲ ಮಯೂರಿ?
ಹ್ಮ್.
ಕೈ ತೊಳ್ಕ ಬಾ ಹೋಗುವ. ನೋಡಿ ಇಲ್ಲೆಲ್ಲ ಫುಲ್ ಹ್ಞೂ ಎಲ್ಲ ಫುಲ್ ಸೀಡಿ ಮಾಡುವಂಥ ಮಣ್ಣು.
ಮತ್ತೆ ಇದೆ ನೋಡಿ.
ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಹಳೆ ಮನೆಯಲ್ಲಿ ನಮ್ಮ ಕುಟುಂಬದವರೆಲ್ಲರೂ ಸೇರಿಕೊಂಡು ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಪೂಜೆ ಇವತ್ತಿಂದಲ್ಲ, ತುಂಬ ವರ್ಷದ ಹಿಂದೆಯಿಂದ ನಮ್ಮ ಅಜ್ಜಂದಿರು ಹಾಗೆ ಮುತ್ತಜ್ಜಂದಿರ ಕಾಲದಿಂದನೂ ಮಾಡ್ಕೊಂಡು ಬಂದು ಬಂದಂಥ ಪೂಜೆ ಇದು. ಹಾಗಾಗಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದು ಮಳೆಗಾಲದಲ್ಲೇ ಮಾಡೋದು. ಮತ್ತು ನೀರಿಂದಾಗಲಿ ಮತ್ತು ಗುಡ್ಡದಿಂದ ಯಾವುದೇ ರೀತಿ ಜನರಿಗೆ ಅಪಾಯ ಆಗದೆ ಇರಲಿ ಅನ್ನೋ ರೀತಿ. ಫ್ರೆಂಡ್ಸ್, ಇಲ್ಲೊಂದು ಕಾರ್ಯ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಕೆಂಪು ನೀರು ಬಂದಾಗ ಪೂಜೆ ಮಾಡ್ತಾರೆ, ಅದೊಂದು ಪದ್ಧತಿ ಉಂಟು, ಅದನ್ನೇ ಮಾಡೋದಕ್ಕೆ ಹೊಂಟಿದ್ದಾರೆ ನೋಡಿ.
ಇತ್ತನ್ ಕಾಣಿಸೋ.
ರೀತಿಯಲ್ಲಿ ಗುಡ್ಡದ ಭೂತಕ್ಕೆ ಮತ್ತು ಜಲದೇವತೆಗೆ ಪೂಜೆಯನ್ನು ಮಾಡ್ತೀವಿ. ಅದರಲ್ಲಂತೂ ಇವತ್ತಿಗೆ ಇವತ್ತಿನ ದಿನ ನಾವು ಪೂಜೆಯನ್ನು ಮಾಡ್ತಾ ಇರೋದು ಒಳ್ಳೆ ಮುಹೂರ್ತ ಇಟ್ಟು ಮಾಡ್ತಾ ಇರೋ ಹಂಗಾಗಿದೆ ಫ್ರೆಂಡ್ಸ್. ಯಾಕೆಂತಂದರೆ ತೋಟಕ್ಕೆ ನೆರೆ ಬಂದಿದೆ, ಹಾಗೆ ಗುಡ್ಡ ಕುಸಿತ ಕೂಡ ಎಲ್ಲ ಆಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿದ್ರೆ ಅದು ಫಲಕಾರಿನೇ ಫ್ರೆಂಡ್ಸ್. ಮತ್ತು ನಾವು ಈ ಪೂಜೆಗೆ ಬಲಿ ಪೂಜೆ ಅಂತ ಹೇಳ್ತೀವಿ. ವರ್ಷದಲ್ಲಿ ಒಂದು ದಿನ ಅಂದರೆ ಈ ಸಮಯದಲ್ಲಿ ನಾವು ಮಾಡುವಂಥದ್ದು, ಪ್ರತಿ ವರ್ಷ ಕೂಡ ಮಾಡ್ತೀವಿ ನಾವು. ಫ್ರೆಂಡ್ಸ್, ಇವತ್ತು ನೆರೆ ಬರ್ತಿರೋದನ್ನು ನೋಡಿದರೆ ತುಂಬ ಬೇಜಾರಾಗಿದೆ. ತುಂಬ ಜನರು ಮನೆಯನ್ನೆಲ್ಲ ಬಿಟ್ಟಿದ್ದಾರೆ. ಹಾಗೆ ಮಯೂರಿ ಮನೆ ಪರಿಸ್ಥಿತಿ ನೋಡಿ ಈ ಥರ ಆಗಿದೆ. ಮಯೂರಿನೇ ಇದು ವಿಡಿಯೋವನ್ನು ಮಾಡಿಟ್ಟಿದ್ದು, ನಾನು ನಿಮಗೆ ತೋರಿಸುವಂಥ ವಿಡಿಯೋ ಕ್ಲಿಪ್ಪನ್ನು ಸೇರಿಸಿದ್ದೀನಿ ಫ್ರೆಂಡ್ಸ್. ಅವರು ಕೂಡ ಮನೆಯನ್ನು ಬಿಟ್ಟು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಬಂದಿದ್ದಾರೆ. ಮತ್ತು ಎಲ್ಲ ಕಡೆಯೂ ಅಷ್ಟೇ ರೆಡ್ ಅಲರ್ಟ್ ಇದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ. ಹಾಗೆ ತುಂಬ ಗುಡ್ಡ ಕುಸಿತ ಆಗುವುದು ಈ ಥರ ಅಪಾಯಗಳೆಲ್ಲ ತುಂಬ ಆಗ್ತಾ ಇದೆ. ಮಯೂರಿ ಕಡೆಯವರು ಅಷ್ಟೇ ಫ್ರೆಂಡ್ಸ್, ಮನೆಯಲ್ಲೆಲ್ಲ ನೀರು ತುಂಬಿ ಅವರು ದೋಣಿಯಲ್ಲಿ ಬಂದು ದಡಕ್ಕೆ ಬಂದು ಸೇರ್ಕೊಂಡಿದ್ದಾರೆ. ಅಂದರೆ ನಮ್ಮ ಚಿಕ್ಕಪ್ಪನ ಮನೆ ಮತ್ತು ಸುರಕ್ಷಿತ ಸ್ಥಳಕ್ಕೆ ಬಂದು ಸೇರ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದೇ ರೀತಿ ತುಂಬ ಅಂದರೆ ತುಂಬ ಕಡೆ ಇದೇ ಪರಿಸ್ಥಿತಿ ಇದೆ. ನಮ್ಮ ಹೊನ್ನಾವರದಲ್ಲೂ ಹೌದು, ಮತ್ತು ನಮ್ಮ ಉತ್ತರ ಕನ್ನಡದಲ್ಲಿ ಹೀಗೆ ಕರಾವಳಿ ಸೈಡ್ ಎಲ್ಲನೂ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಇನ್ನು ಎಷ್ಟು ದಿನ ಮಳೆ ಇರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನೊಂದು ನಾಲ್ಕೈದು ದಿನ ರೆಡ್ ಅಲರ್ಟ್ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು ಹೇಗಿದೆ ಅಂತ. ಹಾಗೆ ನಾನು ಪ್ರತಿದಿನ ಬರುವಂಥ ಏನು ವಾತಾವರಣ ಇದೆ ನೋಡಿ, ಅದನ್ನು ನಾನು ನಿಮಗೆ ಪ್ರತಿದಿನ ವ್ಲಾಗ್ಸಲ್ಲಿ ತೋರಿಸ್ತಾ ಇರ್ತೀನಿ. ಹಾಗೆ ನೀವು ಕೂಡ ಮಿಸ್ ಮಾಡ್ದೇನೆ ನೋಡ್ತಾ ಇರಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.